ತಾಲೂಕು ಆಡಳಿತ ಸೌಧದ ಚುನಾವಣೆ ಶಾಖೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೌಕರರಾದ ಜಿಯಾರ ಕಾಲೋನಿಯ ಕೃಷ್ಣ ಎಂಬುವವರು ಲಂಚ ಸ್ವೀಕರಿಸುತ್ತಿದ್ದಾಗ ಲೋಕಾಯುಕ್ತರ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಪಟ್ಟಣದಲ್ಲಿರುವ ಆಡಳಿತ ಸೌಧದ ಕೆಳ ಅಂತಸ್ತಿನ ಚುನಾವಣೆ ಶಾಖೆಯಲ್ಲಿ 4 ವರ್ಷಗಳಿಂದ ಗ್ರಾಮ ಸೇವಕರಾಗಿದ್ದ ಇವರು ಚುನಾವಣಾ ಶಾಖೆಯ ಅಧಿಕಾರಿ ಕುಮಾರ್ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳ ಸಹಕಾರದಿಂದ ನೌಕರರಾಗಿ ಕೆಲಸ ನಿರ್ವಹಿಸುತ್ತಿದ್ದರು. ರೈತರ ಜಮೀನುಗಳ ಸಾಗುವಳಿ ಪತ್ರ ಹಾಗೂ ಇನ್ನಿತರ ಕೆಲಸ ಕಾರ್ಯಗಳನ್ನು ಅಧಿಕಾರಿಗಳ ಮುಖಾಂತರ ಮಾಡಿಸಿಕೊಡಲು ಪ್ರಮುಖ ಪಾತ್ರ ವಹಿಸಿದ್ದರಿಂದ ಹುಣಸೂರಿನ ಮರಿಸ್ವಾಮಿ ಎಂಬುವವರು ತಾಲೂಕಿನಲ್ಲಿರುವ ಅವರ ಜಮೀನಿನ ಸಾಗುವಳಿ ಪತ್ರ ಪಡೆಯಲು ಕೃಷ್ಣ ಅವರ ಮೊರೆ ಹೋದಾಗ 20 ಸಾವಿರ ರೂ ಲಂಚ ನೀಡಲು ತಿಳಿಸಿದ್ದಾರೆ. ಮುಂಗಡವಾಗಿ 15 ಸಾವಿರ ರುಗಳನ್ನು ಪಡೆದು ಉಳಿದ 5 ಸಾವಿರ ರುಗಳನ್ನು ಪಡೆಯಲು ಕೃಷ್ಣ ಅವರು ಚುನಾವಣಾ ಶಾಖೆಗೆ ಮರಿಸ್ವಾಮಿ ಅವರನ್ನು ಬರಮಾಡಿಕೊಂಡರು. ಇದಕ್ಕೂ ಮುನ್ನ ಮರಿಸ್ವಾಮಿ ಲೋಕಾಯುಕ್ತರ ಕಚೇರಿಗೆ ದೂರು ನೀಡಿ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ 5,000 ರು ಲಂಚ ನೀಡುತ್ತಿದ್ದಾಗ ಕೃಷ್ಣ ಅವರನ್ನು ಲೋಕಾಯುಕ್ತ ಪೊಲೀಸ್ ವರಿಷ್ಠಾಧಿಕಾರಿ ಸಜಿತ್ ರವರ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಕೃಷ್ಣಯ್ಯ, ಇನ್ಸ್ಪೆಕ್ಟರ್ಗಳಾದ ರೂಪಶ್ರೀ, ಜಯರತ್ನ ಹಾಗೂ ಸಿಬ್ಬಂದಿಗಳು ದಾಳಿ ಮಾಡಿ ಮಧ್ಯರಾತ್ರಿ 12:30ರವರೆಗೆ ವಿಚಾರಣೆ ನಡೆಸಿ ವಶಕ್ಕೆ ಪಡೆದು ದೂರು ದಾಖಲಿಸಿಕೊಂಡಿದ್ದಾರೆ.
ನನ್ನ ಹೆಸರು MB Kumaraswamy ಅಂತ, ಎಚ್.ಡಿ. ಕೋಟೆ ತಾಲೂಕಿನ ಮಾದಾಪುರ ಗ್ರಾಮ ಘಟಕದ ಅಧ್ಯಕ್ಷರು. ನಮ್ಮ ಎಚ್.ಡಿ. ಕೋಟೆ ತಾಲೂಕಿನಲ್ಲಿ ಅಕ್ರಮ ಅವ್ಯವಹಾರಗಳು ಜಾಸ್ತಿ ನಡೀತಾ ಇವೆ, ಭ್ರಷ್ಟಾಚಾರವಂತೂ ತಾಂಡವಾಡ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕಂದಾಯ ಇಲಾಖೆಯಲ್ಲಿ ತುಂಬ ಅಧೋಗತಿಗಿಳಿದ್ಬಿಟ್ಟವ್ರೆ. ಹಿಂದೆ 2-3 ತಿಂಗಳಿಂದ ಅಮಾನತ್ತಾಗಿದ್ರು ಸಹ ಇನ್ನೂ ಅಧಿಕಾರಿಗಳು ಬುದ್ಧಿ ಕಲ್ತಿಲ್ಲ. ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡು ಭ್ರಷ್ಟಾಚಾರ ಮಾಡ್ತವ್ರೆ. ಹಂಗಾಗಿ ತಾಲೂಕಿನಲ್ಲಿ ಜನಪ್ರತಿನಿಧಿಗಳು ಈ ಬಗ್ಗೆ ಹೆಚ್ಚಿನ ಕ್ರಮ ವಹಿಸಿ ಬಡವರ ರೈತರಿಗೆ ಅನುಕೂಲ ಆಗಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂದ್ಬಿಟ್ಟು ಈ ವಿಚಾರವಾಗಿ ತುಂಬ ಜನಗಳು ಅಲಿಯೋದಾಗಿದೆ. ಹಂಗಾಗಿ ಅಲಿಯುವಂಥ ವ್ಯವಹಾರಗಳನ್ನ ನಿಲ್ಲಿಸಬೇಕು, ಲಂಚ ಮುಕ್ತ ಮಾಡಬೇಕು. ಕೋಟೆ ತಾಲೂಕಿನಲ್ಲಿ ಎದ್ದು ಕಾಣ್ತಾ ಇದೆ, ಯಾವುದೇ ಅಧಿಕಾರಿಗಳು ಎದುರ್ತಾ ಇಲ್ಲ. ಹಿಂದೆ ಅಮಾನತಾಗಿದ್ರು ಸಹ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾದರೂ ಎತ್ತೆಚ್ಕೊಂಡು ಬಡವ್ರ ಕೆಲಸಗಳನ್ನ ಮಾಡ್ಕೊಡ್ತಾರೆ ಅಂತ ಹೇಳಿದ್ರೆ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ದೊಡ್ಡ ದೊಡ್ಡ ಕುಳಗಳು ಬಂದು ಅವ್ರವ್ರ ಕೆಲಸಗಳನ್ನ ಮಾಡಿಸ್ಕೊ ಹೋಗ್ತಾರೆ, ಬಡವ್ರ ಹತ್ರ ದಿನ ತಿರುಗ್ತಾ ಇರ್ತಾರೆ. ಹಂಗಾಗಿ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು ಅಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.